ಇವತ್ತು ಸಮಾನತೆಯ ಸಮಾವೇಶ. ನಾವೆಲ್ಲರೂ ಇಲ್ಲಿ ಎದಕ್ಕೆ ಕೂಡಿದ್ದೇವೆ ಅಂದ್ರೆ ಸಮಾನತೆಯನ್ನ ಸಾರೋದಕ್ಕಾಗಿ ನಾವೆಲ್ಲರೂ ಒಂದಾಗಿದ್ದೇವೆ. ಯಾವುದೇ ಜಾತಿ, ಮತ, ಪಂಥ, ವರ್ಗ, ವರ್ಣಗಳ ಭೇದ ಇಲ್ಲದೆ ನಾವೆಲ್ಲರೂ ಕೂಡ ಒಂದು ಅನ್ನುವಂತಹ ಸಂದೇಶವನ್ನ ಕೊಡ್ಲಿಕ್ಕೆ ನಾವಿಲ್ಲಿ ಸೇರಿದ್ದೇವೆ. ನಮ್ಮ ಭಾರತ ದೇಶ ಇದು ಜಾತ್ಯತೀತವಾದಂತಹ ಒಂದು ರಾಷ್ಟ್ರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಕೊಟ್ಟಿದ್ದಾರಲ್ಲ, ಸಂವಿಧಾನದ ಪೀಠಿಕೆಯೊಳಗೆ ಏನ್ ಹೇಳ್ತಾರಂದ್ರೆ, "We the people of India." ನಮ್ಮ ಎಲ್ಲ ನಾಯಕರು, ಮಂತ್ರಿಗಳು, ರಾಜ್ಯಪಾಲರು ಅವರು ಪ್ರತಿಜ್ಞೆ ಸ್ವೀಕಾರ ಮಾಡಬೇಕಾದ್ರೆ, ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ, ಭಾರತೀಯರಾದ ನಾವು ಅಂತೇಳಿ ಪ್ರತಿಜ್ಞೆ ಸ್ವೀಕಾರ ಮಾಡ್ತಾರೆ. ಆದ್ರೆ ಯಾರು ಹಿಂದೂ ಆದ ನಾನು, ಲಿಂಗಾಯತರಾದ ನಾನು, ಎಲ್ಲಿ ಪಾಟೀಲ್ರೆ, ಹಿಂದೂಗಳಾದ ನಾವು, ಲಿಂಗಾಯತರಾದ ನಾವು ಅಂತೇಳಿ ಪ್ರಮಾಣ ವಚನ ಸ್ವೀಕಾರ ಮಾಡಲ್ಲ. ಭಾರತೀಯರಾದ ನಾವು. ಇದು ಭಾರತೀಯ ಸಂವಿಧಾನ ಏನ್ ಹೇಳ್ತದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾವೆಲ್ಲರೂ ಒಂದು, ಇದು ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟಂತಲ್ಲ, ಸೆಕ್ಯುಲರ್ ಸ್ಟೇಟ್ ಅಂತ ಹೇಳ್ತಾರೆ. ಜಾತ್ಯತೀತವಾದಂತಹ ಒಂದು ರಾಷ್ಟ್ರ ನಮ್ದು. ಅದಕ್ಕೆ ಭಾರತೀಯರಾದ ನಾವುಗಳು, ನಾವಿಲ್ಲಿ ಸೇರಿದವರೆಲ್ಲರೂ ಕೂಡ ಅಥವಾ ಭಾರತದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಮೊದಲು ಯಾರು ಅಂದ್ರೆ ನೇಷನ್ ಫಸ್ಟ್. ಮೊದಲು ಯಾವುದು ಅಂದ್ರೆ ಭಾರತ. ನಾವೆಲ್ಲರೂ ಯಾರು? ಭಾರತೀಯರು. ಆಮೇಲೆ ಲಿಂಗಾಯತರು, ಆಮೇಲೆ ಜೈನರು, ಬೌದ್ಧರು, ಸಿಖ್ರು, ಯಾವ ಧರ್ಮ. ಮೊದಲು ಯಾರು ಅಂದ್ರೆ ನಾವು ಭಾರತೀಯರು. ಯಾವ ಒಂದು ದೇಶದಲ್ಲಿ ನಾವು ವಾಸಿಸಿದ್ದೇವೆ, ಯಾವ ದೇಶದ ಸಂವಿಧಾನವನ್ನ ನಮಗೆ ನಾವು ಅರ್ಪಿಸ್ಕೊಂಡಿದ್ದೇವೆ, ಅಂತಹ ಒಂದು ಸಮಾನತೆ ಸಾರುವಂತಹ ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅವರು ನಮಗೆ ಕೊಟ್ಟಿದ್ದಾರೆ. ಆದ್ರೆ ಇವತ್ತಿನ ದಿವಸ ಇಂಥ ಸಮಾನತಾ ಸಮಾವೇಶಗಳು ಪೂಜ್ಯರಾದ ಬೆಲ್ದಾಳಪ್ಪ ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಇಂಥ ಸಮಾನತಾ ಸಮಾವೇಶಗಳು ಇವತ್ತು ಕರ್ನಾಟಕದ ಮತ್ತು ಭಾರತದ, ಕೇವಲ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ಭಾರತದ ಎಲ್ಲ ಜಿಲ್ಲೆಗಳು, ಎಲ್ಲ ತಾಲೂಕುಗಳಲ್ಲಿ ಸಮಾನತಾ ಸಮಾವೇಶವನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಯಾಕೆ ಅಂತಂದ್ರೆ ಇಂಥ ಒಂದು ಸೆಕ್ಯುಲರ್ ರಾಷ್ಟ್ರವನ್ನ ಯಾವುದೋ ಒಂದು ಧರ್ಮಕ್ಕೋ ಅಥವಾ ಒಂದು ಜಾತಿಗೋ ಒಂದು ಪಂಗಡಕ್ಕೆ ಮೀಸಲಾಗ್ತಕ್ಕಂತಹ ಒಂದು ಮಾಡ್ತಕ್ಕಂತಹ ಒಂದು ಮನುವಾದಿಗಳ ಒಂದು ಕುತಂತ್ರ ಏನ್ ನಡೀತಾ ಇದೆ, ಇದು ಬಹಳ ಅಪಾಯಕಾರಿ. ಇಡೀ ಜಗತ್ತಿನಲ್ಲಿ ಭಾರತ ಯಾಕೆ ಶ್ರೇಷ್ಠ ಅಂತ ಹೇಳ್ತಾರಂದ್ರೆ ಜಾತ್ಯತೀತವಾದಂತಹ ಒಂದು ರಾಷ್ಟ್ರ. ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದೆನಿಸಯ್ಯ ಅಂತ ಹೇಳ್ತಾರೆ ಗುರು ಬಸವಣ್ಣ ಹೇಳ್ತಾರೆ. ಎಲ್ಲರೂ ಹೇಳ್ತಕ್ಕಂಥದ್ದು ಒಂದೇ ಸಮಾನತೆಯ ಸಂದೇಶ. ಎಲ್ಲ ಮಹಾತ್ಮರು, ಎಲ್ಲ ಪ್ರವಾದಿಗಳು, ಎಲ್ಲ ಗುರುಗಳು ಕೂಡ ಈ ಸಮಾನತಾ ಸಂದೇಶವನ್ನೇ ಕೊಟ್ಟಿದ್ದಾರೆ. ಅಂತಹ ಒಂದು ಸಮಾನತೆಯಿಂದ ನಾವೆಲ್ಲ ಬಾಳ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ನಾವೆಲ್ಲರೂ ಒಂದು, ನಾವು ಮನುಷ್ಯರೆಲ್ಲರೂ ಒಂದೇ. ಬಸವಾದಿ ಶರಣ ಹೇಳ್ತಾರೆ, ಮಾನವರೆಲ್ಲರೂ ಒಂದೇ, ದೇವನೊಬ್ಬನೇ ತಂದೆ.
ಮಾನವರೆಲ್ಲರೂ ಒಂದೇ, ದೇವನೊಬ್ಬನೇ ತಂದೆ ಅಂತೇಳಿ ಬಸವಾದಿ ಶರಣರು ಹೇಳ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅವರು, ಮಹಾತ್ಮ ಬುದ್ಧ ಅವರು, ಎಲ್ಲ ಮಹಾತ್ಮರು ಕೂಡ ಸಮಾನತೆಯನ್ನ ಹೇಳ್ತಾರೆ. ಆದ್ರೆ ಇವತ್ತು ನಮ್ಮ ದೇಶ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಒಂದು ಮಾತನ್ನು ಎಲ್ಲರೂ ಕೂಡ ತಿಳ್ಕೋಬೇಕು. ಯಾವುದೇ ಒಂದು ರಾಷ್ಟ್ರ ಅಥವಾ ಒಂದು ಸಮಾಜ ಸುಭದ್ರವಾಗಿರ್ಬೇಕಾದ್ರೆ ಅಲ್ಲಿ ಮೂರು ಶಕ್ತಿಗಳು ಬಹಳ ಮುಖ್ಯ. ಯಾವುದಂದ್ರೆ ಮೊದಲನೇದು ಯುವ ಶಕ್ತಿ, ಎರಡನೇದು ರಾಜಕೀಯ ಶಕ್ತಿ, ಮೂರನೇದು ಧಾರ್ಮಿಕ ಶಕ್ತಿ. ನಮ್ಮ ದೇಶದಲ್ಲಿ ಏನಾಗಿದೆ ಅಂದ್ರೆ ಯುವ ಶಕ್ತಿ, ಧಾರ್ಮಿಕ ಶಕ್ತಿ ಮತ್ತು ರಾಜಕೀಯ ಶಕ್ತಿ ಮೂರು ಕೂಡ ತಮ್ಮ ಕರ್ತವ್ಯವನ್ನ ಸರಿಯಾಗಿ ಪಾಲನೆ ಮಾಡದೇ ಇರುವುದರಿಂದ ನಮ್ಮ ದೇಶ ಇವತ್ತ ಅಪಾಯದ ಅಂಚಿನೊಳಗಿದೆ ಅಂತ ನಮಗೆ ಅನಿಸ್ತದೆ. ಯಾಕೆ ಅಂತಂದ್ರೆ ಈ ಯುವ ಶಕ್ತಿ, ರಾಜಕೀಯ ಶಕ್ತಿ, ಧಾರ್ಮಿಕ ಶಕ್ತಿ ಹೆಂಗೆ ತಮ್ಮ ತಮ್ಮ ಜವಾಬ್ದಾರಿಯನ್ನ ಕಳ್ಕೊಂಡಾರಂತಂದ್ರೆ, ನೀವು ಯುವಕರ ಬಗ್ಗೆ ನೋಡ್ರಿ. ಮೊದಲಿನ ಕಾಲದಲ್ಲಿ ಬೀದರ್ ಜಿಲ್ಲೆಯಲ್ಲಾಗಿರ್ಬೋದು ಅಥವಾ ಬೆಳಗಾವಿ ಜಿಲ್ಲೆಯಲ್ಲಿರ್ಬೋದು, ನಾವು ಯಾವ್ದಾದ್ರು ಊರಿಗೆ ಧರ್ಮ ಪ್ರಚಾರಕ್ಕೆ ಹೋದಾಗ ಮೊದಲು ಅಲ್ಲಿ ಊರ ಹತ್ರ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಮಲ್ಲಸರ್ಜನ ವ್ಯಾಯಾಮ ಶಾಲೆ ಅಂತ ಇರ್ತಿತ್ತು. ಅಪ್ಪವ್ರೆ, ಮಲ್ಲಸರ್ಜನ ವ್ಯಾಯಾಮ ಶಾಲೆ, ಕುಸ್ತಿ ಪಟುಗಳು ಪ್ರಾಕ್ಟೀಸ್ ಮಾಡ್ತಕ್ಕಂಥ ಒಂದು ಕುಸ್ತಿ ಗರಡಿ ಮನೆಗಳು, ಹೌದಲ್ರಿ? ಗರಡಿ ಮನೆಗಳು ಇರ್ತಿದ್ವು, ವ್ಯಾಯಾಮ ಶಾಲೆಗಳು ಇರ್ತಿದ್ವು. ಆದ್ರೆ ಇವತ್ತಿನ ದಿವಸ ನೀವು ಯಾವುದೇ ಊರಿಗೆ ಹೋಗ್ರಿ, ಮೊದಲು ಬಸ್ ಸ್ಟ್ಯಾಂಡ್ ಹತ್ರ ಅಕ್ಷಿ ಹತ್ರ ಏನು ಸಿಗ್ತದೆ ಅಂದ್ರೆ ಕರ್ನಾಟಕ ಸರ್ಕಾರದ ಸಾರಾಯಿ ಅಂಗಡಿ ಅಂತ ಸಿಗ್ತದೆ. ಗರಡಿ ಮನೆ ಎಲ್ಲಾರ ಅದಾವೇನ್ರಿ? ವ್ಯಾಯಾಮ ಶಾಲೆ ಎಲ್ಲಾರ ಅದಾರ? ನಾ ಯಾವ ಪಾರ್ಟಿ ಹೇಳ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರ ಇದ್ರು ಸಾರಾಯಿ ಅಂಗಡಿ ಬಂದ್ ಮಾಡೋಕ್ಕಾಗಲ್ಲ, ಬಿಜೆಪಿದವರಿದ್ರು ಮಾಡ ಅವ್ರು ಓಪನ್ ಆಗಿ ಹೇಳ್ತಾರೆ, ನಮಗೆ ಟೀಚರ್ಸಿಗೆ ಪಗಾರ ಕೊಡ್ಲಿಕ್ಕೆ ಆಗಲ್ಲ ಬಂದ್ ಮಾಡಿದ್ರ ಅಂತ ಹೇಳ್ತಾರೆ. ಇದು ಮಹಾತ್ಮ ಗಾಂಧೀಜಿ ತತ್ವಕ್ಕೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥ ನಮ್ಮ ಇಡೀ ನಮ್ಮ ಇವತ್ತು ರಾಜಕಾರಣಿಗಳು, ನಮ್ಮ ಸರ್ಕಾರಗಳು ಏನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಯುವಕರ ಹಾದಿ ತಪ್ಪಿದ್ದಾರೆ. ಕುಡಿದು ಇವತ್ತು ಹಾಳಾಗಿ ಒಂದೋ ಎರಡು ಮಕ್ಕಳು ಇರ್ತವೆ ಅಂತ ಗೊಟ್ಟಕ್ಕಂತ ಗುಟ್ಟಕ ತಿಂದು ಸತ್ತೋಗ್ಬಿಡ್ತಾರೆ. ಅನಾಥ ಮಕ್ಕಳು ಜಾಸ್ತಿ ಆಗಿದ್ದಾರೆ. ಎಷ್ಟು ಅನಾಥ ಆಶ್ರಮಗಳಲ್ಲಿ ಮಕ್ಕಳು ಇರ್ತಾರೆ, ಏನಾಗಿತ್ರಿ ಅಂದ್ರೆ ಅವ್ರ ಅಪ್ಪ ಕುಡಿದು ಕುಡಿದು ಸತ್ತೋಗ್ಯನ್ರಿ ಅಂತ ಹೇಳ್ತಾರೆ. ಯಾಕೆ ಈಗ ಆಶ್ರಮಗಳಲ್ಲಿ ಅನಾಥ ಮಕ್ಕಳು ಬರ್ತಾ ಇದ್ದಾರೆ ಅಂದ್ರೆ ಕುಡಿಯೋದ್ರಿಂದ. ಯುವ ಶಕ್ತಿ, ರಾಜಕೀಯ ಶಕ್ತಿ ಅವರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ರಾಜಕೀಯ ನಾಯಕರು, ಅವರಿಗೂ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಧಾರ್ಮಿಕ ನಾಯಕರು ಅಂದ್ರೆ ಗುರುಗಳು. ಗುರುಗಳು ಈ ಮೂರು ಶಕ್ತಿಗಳು ನಕಲಿ ಆಗಿದಾವೆ. ಹೆಂಗೆ ಅಂತಂದ್ರೆ ಒಂದ್ಸಲ ಏನಾಗಿತ್ತಂದ್ರೆ, ಇವತ್ತೆಲ್ಲ ಗಣ್ಯ ಅತಿಥಿಗಳೆಲ್ಲರೂ ಗಣ್ಯಾತಿ ಗಣ್ಯ ಅತಿಥಿಗಳು ನಮ್ಮ ವೇದಿಕೆಗೆ ಬರ್ತಾ ಇದ್ದಾರೆ. ಮಾತಾಡ್ಬೋದಾ? ಮಾತಾಡ್ಬೋದಾ? ಶಾಸಕರು ಹೇಳ್ತಾ ಇದ್ದಾರೆ ಮಾತಾಡ್ರಿ ಅಂತೇಳಿ. ಜೋರಾಗಿ ಚಪ್ಪಾಳೆ ಮೂಲಕ ಎಲ್ಲರೂ ಚಪ್ಪಾಳೆ ಹೊಡ್ರಿ ಒಂದ್ ಸ್ವಲ್ಪ. ನಾವು ಒಂದ್ಸಲ ಭಾರತ ಮತ್ತು ಪಾಕಿಸ್ತಾನ ಕ್ರಿಕೆಟ್ ಮ್ಯಾಚ್ ನಡೀತಾ ಇತ್ತು.
ನಡೆದಾಗ ಒಬ್ಬ 7ನೇ ಕ್ಲಾಸ್ ಓದುವಂತ ಹುಡುಗ ಏನ್ ಮಾಡ್ತಾರಂದ್ರೆ, ಇವತ್ತು ಭಾರತ್ ಮತ್ತು ಪಾಕಿಸ್ತಾನ ಕ್ರಿಕೆಟ್ ಮ್ಯಾಚ್ ನೋಡ್ಲಿಕ್ಕೆ ಹೋಗ್ಬೇಕಂತೇಳಿ ಅವ ಕ್ರಿಕೆಟ್ ಮ್ಯಾಚ್ ನೋಡಕ್ ಹೋಗ್ತಾರೆ. ಅವನ ಬದಲಿಗೆ ಆ 8ನೇ ಕ್ಲಾಸ್ನಾಗ ಅವರ ದೋಸ್ತ ಕಳಿಸ್ತಾರೆ, ನೀವು ಹೋಗಿ ಕೂಡ ನನ್ನ ಬದಲಿಗೆ ಅಂತೇಳಿ. ಅವ ಎಂದೂ ಶಾಲೆಗೆ ಹೋಗಿಲ್ಲ, ಅವ ಹೆಬ್ಬಟ್ಟು ಅಂತ ಮನುಷ್ಯ ಹುಡುಗ, ದನ ಕಾಯೋ ಹುಡುಗ, ಅವನಿಗೆ ಶಾಲೆಗೆ ಹೋಗಿ ಕಳಿಸ್ಬಿಡ್ತಾರೆ. ಅವಾಗ ಅವತ್ತು ಅದೇ ಶಾಲೆ ಒಳಗೆ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಏನ್ ಮಾಡ್ತಾರಂದ್ರೆ ಇನ್ಸ್ಪೆಕ್ಷನ್ ಮಾಡೋ ಸಲ ಬರ್ತಾರೆ. ಮಾಸ್ಟರ್ಗಳು ಸರಿಯಾಗಿ ಕಲಿಸಿದಾರೋ ಇಲ್ಲೋ ಅಂತೇಳಿ ಪರಿವೀಕ್ಷಣೆ ಮಾಡೋ ಸಲುವಾಗಿ ಆಫೀಸರ್ ಬಂದಿರ್ತಾರ. ಬಂದು ಎಲ್ಲಾ ಹುಡುಗರಿಗೆ ಪ್ರಶ್ನೆಗಳು ಕೇಳ್ತಾರೆ. ಏನಂದ್ರೆ ಎಲ್ಲರಿಗೂ ಒಂದೊಂದು ಪ್ರಶ್ನೆ ಕೇಳ್ತಾ ಇರ್ತಾರೆ. ಆ ಕ್ಲಾಸಿನ ಬಂದು ಅವ್ರ ಶಿಕ್ಷಣಾಧಿಕಾರಿಗಳು ಒಂದು ಪ್ರಶ್ನೆ ಕೇಳ್ತಾರೆ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿರ್ತಕ್ಕಂತಹ ಮಹಾತ್ಮ ಗಾಂಧೀಜಿ ಅವರ ಪೂರ್ಣ ಹೆಸರು ಏನು ಅಂತ ಕೇಳ್ತಾರೆ. ಗಾಂಧೀಜಿ ಕಾ ಪೂರಾ ನಾಮ್ ಕ್ಯಾ ಹೈ ಅಂತ ಕೇಳ್ತಾರೆ. ಗಾಂಧೀಜಿ ಕಾ ಪೂರಾ ನಾಮ್ ಕ್ಯಾ ಹೈ ಅಂತಂದ್ರೆ ಅವ ಏನು ಆ ಭಟ್ ಅಂತ ಹುಡುಗ, ಹೆಬ್ಬಟ್ಟರ್ ಹುಡುಗ ಇದ್ದಲ್ಲ, ಅವನಿಗೇನು ಮಹಾತ್ಮ ಗಾಂಧೀಜಿ ಹೆಸರು ಗೊತ್ತಿಲ್ಲ. ಅವ ದಿನನಿತ್ಯ ನ್ಯೂಸ್ ಪೇಪರು ಟಿವಿ ಒಳಗೆಲ್ಲ ನೋಡ್ತಿದ್ದ. ಆ ಗಾಂಧೀಜಿ ಕಾ ಪೂರಾ ನಾಮ್ ರಾಹುಲ್ ಗಾಂಧಿ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂದ್ರ ಪೇಪರ್ ನೋಡಿದಷ್ಟೇ ಪಾಪ, ಅವ ಎಂದೂ ಓದಿಲ್ಲ. ಅದಕ್ಕೆ ಅವ್ರು ಕೇಳ್ತಾರೆ, ನಿಮ್ಮ ಕ್ಲಾಸ್ ಆ ಹುಡುಗ ಕೇಳ್ತಾರೆ, ಏನಪ್ಪಾ ನಿನಗೆ ಮಹಾತ್ಮ ಗಾಂಧೀಜಿ ಹೆಸರು ಗೊತ್ತಿಲ್ಲ ಏನೋ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ನಾ ಈ ಕ್ಲಾಸಿನ ವಿದ್ಯಾರ್ಥಿ ಅಲ್ಲ, ಆ ಸರ್ಕಾರಿ ಶಾಲೆ ಐತ್ರಿ, ಈ ಕ್ಲಾಸಿನ ವಿದ್ಯಾರ್ಥಿ ಅಲ್ಲ, ಅವ ಕ್ರಿಕೆಟ್ ಮ್ಯಾಚ್ ನೋಡಕ್ ಹೋಗ್ಯಾರ, ಅವ್ರ ಬದಲಿಗೆ ನಾ ಬಂದಿದ್ದೀನಿ, ಕ್ಷಮಿಸ್ಬೇಕು ಅಂತ ಹೇಳ್ತಾರೆ. ನಿಮ್ ಕ್ಲಾಸ್ ಟೀಚರ್ ಯಾರಿಗೆ ಕರೆ ಇಲ್ಲ ಅಂತ ಕಳಿಸ್ತಾರೆ. ಕ್ಲಾಸ್ ಟೀಚರ್ ಬರ್ತಾರೆ. ಆ ಕ್ಲಾಸ್ ಟೀಚರ್ ಕೇಳ್ತಾರೆ ಶಿಕ್ಷಣಾಧಿಕಾರಿಗಳು, ನಿಮ್ಮ ಕ್ಲಾಸಿನ ವಿದ್ಯಾರ್ಥಿ ಯಾರು, ಹೊರಗಡೆಯಿಂದ ಯಾರು ಬಂದು ಕುಂತಾರೆ ನಿಮ್ಗೆ ಗೊತ್ತಾಗಲ್ಲೇನ್ರಿ ಅಂತ ಕೇಳ್ತಾರೆ. ಅವಾಗ ಟೀಚರ್ ಏನ್ ಹೇಳ್ತಾರೆ ಅಂದ್ರೆ, ಈ ಕ್ಲಾಸಿನ ನಿಜವಾದ ಕ್ಲಾಸ್ ಟೀಚರು ಕ್ರಿಕೆಟ್ ಮ್ಯಾಚ್ ನೋಡಕ್ ಹೋಗ್ಯಾರ, ಅವ್ರ ಬದಲಿಗೆ ನಾ ಬಂದಿದ್ದೀನಿ ಅಂತ ಹೇಳ್ತಾರೆ. ಆ ಶಿಕ್ಷಣಾಧಿಕಾರಿಗಳು ಕೊನೆಗೆ ಹೇಳ್ತಾರೆ, ನೀವು ನಾ ಇವತ್ತೇ ಸಸ್ಪೆಂಡ್ ಮಾಡ್ಬೋದಾಗಿತ್ತು, ಅದು ನಿಜವಾದಂತಹ ಶಿಕ್ಷಣಾಧಿಕಾರಿಗಳು ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಅವ್ರು ಕ್ರಿಕೆಟ್ ಮ್ಯಾಚ್ ನೋಡಕ್ ಹೋಗ್ಯಾರ, ಅವ್ರ ಬದಲಿಗೆ ನಾ ಬಂದಿದ್ದೇನೆ ಅಂತ ತಿಳ್ಕೊಂಡು ಹೇಳ್ತಾರೆ. ಒಂದು ಶಾಲೆಯಲ್ಲಿ ಜೋರ ಚಪ್ಪಾಳೆ ಹೊಡ್ರೆ ಒಂದ್ ಸ್ವಲ್ಪ ತಿಳಿತಾ ಇಲ್ಲ, ಅರ್ಥ ಆಗುತ್ತೆ ನಾ ಹೇಳೋದು. ಒಂದು ಶಾಲೆಯಲ್ಲಿ ಓದ್ಬೇಕಾದಂತ ಒಬ್ಬ ವಿದ್ಯಾರ್ಥಿ, ಅವರಿಗೆ ಕಲಿಸ್ಬೇಕಾದಂತಹ ಒಬ್ಬ ಶಿಕ್ಷಕ ಗುರುಗಳು, ಮತ್ತೆ ಅವರಿಗೆ ಮಾರ್ಗದರ್ಶನ ಮಾಡ್ತಕ್ಕಂತಹ, ಇನ್ಸ್ಪೆಕ್ಷನ್ ಮಾಡ್ತಕ್ಕಂಥ ಒಬ್ಬ ಶಿಕ್ಷಣಾಧಿಕಾರಿಗಳು ಯಾವ ರೀತಿಯಲ್ಲಿ ನಕಲಿ ಆಗಿದಾರೋ ಆ ರೀತಿಯಲ್ಲಿ ಇವತ್ತು ನಮ್ಮ ದೇಶದಲ್ಲಿ ನಾಯಕರು, ಯುವ ಶಕ್ತಿ ಅವ್ರು ತಮ್ಮ ತಮ್ಮ ಜವಾಬ್ದಾರಿಯನ್ನ ಅರಿತು ಸಮಾಜಕ್ಕೆ ಮಾರ್ಗದರ್ಶನ ಮಾಡಿದ್ರೆ ನಾವು ಸುಭದ್ರವಾದಂಥ ಒಂದು ರಾಷ್ಟ್ರ ಕಟ್ಟಲಿಕ್ಕೆ ಸಾಧ್ಯ ಇದೆ. ಯಾವುದೇ ಕಾರಣಕ್ಕೂ ಸಂವಿಧಾನ ಬದಲು ಮಾಡ್ಲಿಕ್ಕೆ ಬರಲ್ಲ, ಸುಮ್ಮನೆ ನಮ್ಮ ಪರೀಕ್ಷೆ ಮಾಡ್ತಾ ಇದ್ದಾರೆ, ಹೌದಲ್ರಿ? ಸಂವಿಧಾನ ಬದಲಾವಣೆಗೆ ಯಾರಿಂದಲೂ ಸಾಧ್ಯ ಇಲ್ಲ, ಅದು ಸಂವಿಧಾನ ಬದಲಾಗೋದಿಲ್ಲ. ಆದ್ರೆ ಮೂಢನಂಬಿಕೆಗಳು ಹೆಚ್ಚಿಗೆ ಆಗ್ತಾವ ಏನ್ರಿ? ಇವತ್ತೇನ್ ಹೇಳ್ತಾ ಇದ್ದೀವಿ ನಾವು? ವಚನ ಹೇಳ್ತೀವಿ, ನೀರನ್ನು ಕಂಡಲ್ಲಿ ಮುಳುಗುವರಯ್ಯ, ಮರವನ್ನು ಕಂಡಲ್ಲಿ ಸುತ್ತುವರಯ್ಯ, ಹೌದಲ್ರಿ? ನೀರನ್ನು ಕಂಡಲ್ಲಿ ಮುಳುಗುವರಯ್ಯ, ಮರವನ್ನು ಕಂಡಲ್ಲಿ ಸುತ್ತುವರಯ್ಯ. ಬಹಳ ಚಂದ ಜೋರಾಗಿ ಭಾಷಣ ಮಾಡ್ತಾರ, ಪ್ರವಚನ ಮಾಡ್ತಾರ. ನಾವ್ ಬರ್ರಿ ಬೆಲ್ದಾರ್ ಶರಣರು ಸಮಾನತಾ ಸಮಾವೇಶ ಇಟ್ಕೊಂಡಾರ, ಹೋಗೋಣ ಬರ್ರಿ ಅಂತ ಕರೆದ್ರೆ ನಾವು ಮಹಾಕುಂಭದ ಬಂದೀವ್ರಿ ಅಂತಾರೆ. ವಚನ ಹಾಡ್ಲಿಕ್ಕೆ ಭಾಳ ಸುಲಭ ಅದ, ಹೇಳೋದು ಭಾಳ ಸುಲಭ ಅದ. ಫೋನ್ ಮಾಡಿದ ತಕ್ಷಣ ನಾವು ಈಗ 8 ದಿವಸ ಬರಲ್ರಿ ಗುರುಗಳೇ ಅಂತಾರೆ. ಎಲ್ಲಿಗೆ ಹೋಗಿರಿ ಅಂದ್ರೆ ಗೊತ್ತಾಯ್ತು ನಮಗೆ, 8 ದಿವಸ ಬರಲ್ಲ ಅಂದ್ರೆ ಗೊತ್ತಾಯ್ತು. ಎಷ್ಟು ಮಂದಿ ಹೋಗಿ ಸತ್ತಾರಲ್ಲಿ. ನಿಮ್ಮ ಮನೆ ಅದಕ್ಕೆ ಚಲೋ ಶುದ್ಧ ನೀರು ಇರ್ತಾವ, ಇಲ್ಲೇ ಸ್ನಾನ ಮಾಡ್ಕೊಂಡ್ರೆ ನಿಮ್ಮ ತಲೆ ಮೈ ಸ್ವಚ್ಛ ಆಗ್ತದ. ಆದ್ರೆ ಪಾಪ ಅನ್ನೋದು ಮನಸ್ಸಿಗೆ ಹತ್ತಿದ್ದದು, ಅದು ದೇಹಕ್ಕೆ ಹತ್ತಿದ್ದಲ್ಲ, ತಲೆಗೆ ಹತ್ತಿದ್ದಲ್ಲ. ಪಾಪ ತೊಳ್ಕೊಬೇಕಾದ್ರೆ ಸರ್ವಜ್ಞ ಕವಿ ಹೇಳ್ತಾರೆ, ಮೀ ಪರೆ ಪೋಪರೆ ಪಾಪವೇನು ಕೆಸರೆ ಅಂತ ಕೇಳ್ತಾರೆ. ಪಾಪ ಹೋಗ್ಬೇಕಾದ್ರೆ ಮೈಗೇನು ಕೆಸರು ಹತ್ತಿಲ್ಲ, ಅದು ನೀರ ತೊಳ್ಕೊಂಡ್ರೆ ಹೋಗೋದಲ್ಲ. ಅದು ಅದು ಹೆಂಗೆ ಹೋಗ್ತದೆ ಅಂದ್ರೆ ಶರಣರ ಸಂಘದಿಂದ ಹೋಗ್ತದೆ. ವಚನ ಸಾಹಿತ್ಯದಲ್ಲಿ ಅದನ್ನು ಅಧ್ಯಯನ ಮಾಡಿದಾಗ ನಮಗೆ ಪಾಪವನ್ನು ಕಳ್ಕೊಳ್ಳಿಕ್ಕೆ ಸಾಧ್ಯ ಇದೆ ವಿನಃ ಭೌತಿಕವಾದ ನೀರಿನಿಂದ ಪಾಪಗಳನ್ನು ಕಳ್ಕೊಳಕ್ಕಾಗಲ್ಲ. ಏನ್ರಿ? ಅದಕ್ಕಾಗಿ ಸಿದ್ದರಾಮೇಶ್ವರ ಶರಣರು ಹೇಳ್ತಾರೆ, ಒಬ್ಬರ ಮನವ ನೋಯಿಸಿ ನೋಯಿಸಿ. ರಾಜ್ಕುಮಾರ್ ಹಾ ಬರ್ರಿ ಸರ್. ಒಬ್ಬರ ಮನವ, ಇದು ಸಿದ್ದರಾಮೇಶ್ವರ ಶರಣರ ವಚನ ಒಂದು ಹಾಡು ಮುಗಿಸ್ಬಿಡ್ತೇನೆ. ಯಾಕೆ ಸಭೆ ಇನ್ನೂ ಅತಿಥಿಗಳೆಲ್ಲ ಬರೋರಿದ್ದಾರೆ, ಬಹಳ ಜನ ಮಾತಾಡೋರಿದ್ದಾರೆ. ರಾಜ್ಕುಮಾರ್, ಒಬ್ಬರ ಮನವ ನೋಯಿಸಿ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯೋಳ್ ಮುಳುಗಿದಡೇನು ಫಲ, ಗಂಗೆಯೋಳ್ ಮುಳುಗಿದರೇನಾಗುವುದಯ್ಯ. ಒಬ್ಬರ ಮನವ ನೋಯಿಸಿ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯೋಳ್ ಮುಳುಗಿದರೇನಾಗುವುದಯ್ಯ. ಸಿದ್ದರಾಮೇಶ್ವರ ಶರಣ ಹೇಳ್ತಾರೆ, ಒಬ್ಬರ ಮನವ ನೋಯಿಸದವ, ಒಬ್ಬರ ಮನೆಯ ಘಾತವ ಮಾಡವನೇ ಪರಮ ಪಾವನೆ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ನಾವು ಅನೇಕ ಜನ ಮನೆಗಳ ಮುಳುಗಿಸಿ ಡೋರ್ ನಂಬರ್ ಕೆಲಸ ಮಾಡಿ ನೀರಾಗ ಹೋಗಿ ಮುಳುಗಿ ಬಂದ್ರೆ ಮುಕ್ತಿ ಸಿಗೋದಿಲ್ಲ ಅಂತ ಶರಣರು ಹೇಳ್ತಾರೆ. ನಾವೆಲ್ಲರೂ ಕೂಡ ಇಂಥ ಸಮಾನತ ಸಮಾವೇಶದಲ್ಲಿ ಭಾಗವಹಿಸಿದ್ದೇವೆ. ಪ್ರತಿಜ್ಞೆ ಮಾಡೋಣ. ತಮ್ಮೆಲ್ಲರಿಗೆ ಮತ್ತೊಮ್ಮೆ ಶುಭವನ್ನು ಹಾರೈಸಿ ಪೂಜ್ಯರಾದಂತಹ ಬೆಲ್ದಾಳ್ ಶರಣರ ಒಂದು ನೇತೃತ್ವದಲ್ಲಿ ಅವ್ರು ಏನು ಸಂಕಲ್ಪ ಮಾಡಿದ್ದಾರೆ, ಅವ್ರ ಸಂಕಲ್ಪದಂತೆ ಎಲ್ಲ ಯಶಸ್ವಿ ಆಗುತ್ತೆ. ಅವರ ಒಂದು ಗುರು ಋಣವನ್ನು ತೀರಿಸೋ ಸಲುವಾಗಿ ಬಸವ ಮಹಾಮನೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆ ಬಸವ ಮಹಾಮನೆಗೆ ಸಹಕಾರ ಮಾಡಿರ್ತಕ್ಕಂತಹ ಡಾಕ್ಟರ್ AB Malakareddy ಅವರ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡುವಂತಹ ಸಂಕಲ್ಪವನ್ನು ಮಾಡಿದ್ದಾರೆ. ಶಿಷ್ಯರ ಋಣ ತೀರಿಸೋ ಸಲುವಾಗಿ ಇಂತಹ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲರೂ ಕೂಡ ನಡೆಯೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಅನೇಕ ಬಗೆಯ.